ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಮ್ಮ ಕಿಚನ್ ಹತ್ರ ಇರೋ ಎಕ್ಸಾಸ್ಟ್ ಫ್ಯಾನ್ ಜಾಗದಲ್ಲಿ ಪಾರಿವಾಳಗಳು ಎರಡು ಬಂದು ಗೂಡು ಕಟ್ಟೋಕ್ಕೆ ಪ್ರಯತ್ನಿಸ್ತಿತ್ತು. ನಾವು ಗಲೀಜು ಮಾಡುತ್ತೆ ಅಂತ ಓಡಿಸ್ತಿದ್ವಿ, ಆದರೆ ಅದು ಪದೇ ಪದೇ ಅಲ್ಲಿಗೆ ಬಂದು ಇರ್ತಿತ್ತು.
ಅಕ್ಕಿ ತಿಂದಿದ್ಯಾ?
ಅಡ್ಡ ಬಲೆ ಥರ ಕಟ್ಟಿದ್ರು, ಆದರೂ ಹೇಗೋ ಜಾಗ ಮಾಡಿ ಒಳಗೆ ಬಂದು ಬಂದುಬಿಡ್ತಾಯಿತ್ತು. ಕೊನೆಗೆ ಸುಮ್ಮನಾದ್ವಿ. ಎರಡು ಮೊಟ್ಟೆ ಇಟ್ಟಿತ್ತು.
ಹ್ಞೂ.
ಮತ್ತೊಮ್ಮೆ ನೋಡುವಾಗ ಕಾವು ಕೊಡ್ತಾಯಿತ್ತು. ಆಮೇಲೆ ಸ್ವಲ್ಪ ದಿನ ಗಮನಿಸೋಕ್ಕಾಗಿಲ್ಲ. ನಾನು ನಿನ್ನೆ ನೋಡಿದ್ರೆ ಮರಿಯ ಚೀವ್ ಚೀವ್ ಅಂತ ಶಬ್ದ ಕೇಳ್ತಾಯಿತ್ತು. ಸರಿ ನೋಡೋಣ ಅಂತ ಮೇಲೆ ಹೇಗೋ ಸರ್ಕಸ್ ಮಾಡಿ ಸ್ಲ್ಯಾಬ್ ಮೇಲೆ ಹತ್ತಿ ವೀಡಿಯೋ ಮಾಡೋಣ ಅಂತ ನೋಡಿದ್ರೆ ಎಷ್ಟು ಮುದ್ದಾಗಿ ಕೂತ್ಕೊಂಡು ಅದರ ಅಮ್ಮನ ಹತ್ರ ಕೂತ್ಕೊಂಡಿತ್ತು. ಒಂದೇ ಮರಿ ಇದೆ, ಎರಡು ಮೊಟ್ಟೆ ಇತ್ತಲ್ಲ, ಇನ್ನೊಂದು ಮರಿ ಎಲ್ಲಿ ಅಂತ ಕೇಳಿ ಅದಕ್ಕೆ ಅರ್ಥ ಆಗೋ ಥರ ನಾನು ಭಾರಿ ಅದಕ್ಕೆ ಅರ್ಥ ಆಗೋ ಥರ ಕೇಳ್ತಾ ಇದ್ದೀನಿ. ಪಾಪ ಅದಕ್ಕೂ ಮಾತು ಬರ್ತಾ ಇದ್ದಿದ್ರೆ ಅದು ಹೇಳ್ತಿತ್ತೇನೋ, ಹಾಗಲ್ಲ ಕಣೆ ರೇಖಾ, ಇನ್ನೊಂದು ಮೊಟ್ಟೆ ಏನೋ ಆಗೋಯ್ತು, ಮರಿ ಹಾಗಾಯ್ತು ಹೀಗಾಯ್ತು ಅಂತ ಅದಕ್ಕೆ ಏನಾಯಿತು ಅದ್ರ ನೋವು ತೋಡ್ಕೊಳ್ತಾ ಇತ್ತೇನೋ. ಪಾಪ ಮಾತು ಬರೋದಿಲ್ವಲ್ಲ. ಎಷ್ಟು ಮುದ್ದಾಗಿದೆ. ಇವಳಿಗಿದೆಲ್ಲ ಬೇಕಾ ಅಂತ ನೀವು ಅನಿಸ್ಬೋದು. ನನಗಿದೆಲ್ಲ ನೋಡೋಕ್ಕೂ ಒಂದು ಖುಷಿ, ಅದರ ಸಂಸಾರ ನೋಡೋಕ್ಕೂ ಒಂದು ಖುಷಿ ಅಲ್ವಾ. ನಾನು ಮತ್ತೆ ಮೊಬೈಲ್ ಇಟ್ಕೊಂಡು ಚಿವ್ ಚಿವ್ ಶಬ್ದ ಕೇಳಿ ಹೋದೆ ವೀಡಿಯೋ ಮಾಡಿಕೊಂಡು. ಅದನ್ನ ಏನು ಬೈಕೊಂಡು ಹೋಯ್ತೋ ಏನೋ, ಏ ಇವಳು ಮಾತೆತ್ತಿದ್ರೆ ಮೊಬೈಲ್ ಎತ್ಕೊಂಡು ಬಂದುಬಿಡ್ತಾಳೆ ವೀಡಿಯೋ ಮಾಡೋಕ್ಕೆ ಅಂತ ಹಾರ್ಕೊಂಡು ಪುರ್ರ ಅಂತ ಹೊರಟೇ ಹೋಯ್ತು ಮಗುನ ಬಿಟ್ಬಿಟ್ಟು. ಇದು ನಾನು ನೋಡ್ಕೊಂಡು ಇವಾಗ ನೋಡಿ ನನಗೆ ಫೋಸ್ ಕೊಡೋಕ್ಕೆ ನನ್ನ ಕಡೆ ತಿರುಗುತ್ತೆ. ಯಾರದು ಮೊಬೈಲ್ ತೊಗೊಂಬಂದು ಪದೇ ಪದೇ ನನ್ನ ಹತ್ರ ಬರೋದು ಅಂತ. ಇರು ನನ್ನ ಮುಖ ತೋರಿಸ್ತೀನಿ, ಇರು ಇರು ಆಮೇಲೆ ವೀಡಿಯೋ ಮಾಡಿ ಅಂತ ನೋಡಿ ತಿರ್ಕೊಳ್ತಾ ಇದೆ. ಇಷ್ಟೇ ಇಷ್ಟು ಜಾಗದಲ್ಲಿ ನಾನು ಝೂಮ್ ಮಾಡಿ ಫೋಟ್ ಇದು ವೀಡಿಯೋ ಮಾಡ್ತಾಯಿರೋದು. ನಾನು ಎಷ್ಟು ಕ್ಯೂಟಾಗಿದೆ ಅಲ್ಲ. ಮತ್ತೆ ಇನ್ನೊಂದು ಸತಿ ಹೋಗಿರೋದು ನಾನು. ಇವಳೊಬ್ಳು ಪದೇ ಪದೇ ಎತ್ಕೊಂಡ್ಬಂದ್ಬಿಡ್ತಾಳೆ ಮೊಬೈಲ್ ಅಂತ ಅಂದ್ಕೊಳ್ಳುತ್ತೋ ಏನೋ. ಮಾತು ಬಂದಿದ್ದರೆ ಖಂಡಿತ ನನಗೆ ಬೈತಾ ಇತ್ತದು, ಏ ಹೋಗಿ ಅತ್ಲಾಗೆ ಅಂತ. ಎಷ್ಟು ಮುದ್ದಾಗಿದೆಲ್ಲ ಪಾಪ. ಇನ್ನೊಂದು ಮರಿ ಏನಾಯ್ತೋ ಏನೋ.